ತಿಳ್ಕೊಳ್ರಿ, ಅದು ಚೇಂಜ್ ಮಾಡಕ್ಕೆ ಯಾರಿಗೂ ಬರಲ್ಲ, ರಿಜಿಸ್ಟರ್ಡ್ ಬಾಡಿ ಇದೆ. ನಮ್ಮ ಪೀಠಾಧ್ಯಕ್ಷರು ರಾಷ್ಟ್ರೀಯ ಬಸವದಳದ ಕೇಂದ್ರ ಸಮಿತಿ ಟ್ರಸ್ಟಿನಲ್ಲಿ ಮೆಂಬರ್ ಕೂಡ ಇಲ್ಲ ಏನ್ರಿ. ಆ ಟ್ರಸ್ಟ್ ವಿಷಯ ಬೇರೆ, ರಾಷ್ಟ್ರೀಯ ಬಸವದಳದಾಗ ಅವರು ಮೆಂಬರು ಇಲ್ಲ, ನಾವು ಅಧ್ಯಕ್ಷರಿದ್ದೇವೆ. ಅದಕ್ಕಾಗಿ ರಾಷ್ಟ್ರೀಯ ಬಸವದಳದ ಒಂದು ಸಂಘಟನೆಗಳನ್ನ ಎಲ್ಲ ಊರುಗಳಲ್ಲಿ ನಾವು ಮಾಡ್ಕೋತಾ ಹೋಗ್ಬೇಕು ಏನ್ರಿ, ಎಲ್ಲ ಊರುಗಳಲ್ಲಿ ಮಾಡ್ಕೊತಾ ಹೋಗ್ಬೇಕು. ಮತ್ತು ಸಂಘಟನೆ ಈ ರ್ಯಾಲಿಗೋಸ್ಕರ ಹೋರಾಟ ಮಾಡಬೇಕಾದ್ರೆ ಎಲ್ಲರನ್ನೂ ಕೂಡಿಸ್ಕೊಂಡು ನಾವು ಮಾಡ್ಬೇಕು. ನಮ್ಮ ಸಂಘಟನೆ ಬೆಳೆಸ್ಕೊತಾ ಬೆಳೆಸ್ಕೊತಾ ನಾವು ಹೋಗ್ಬೇಕು. ರಾಷ್ಟ್ರೀಯ ಬಸವದಳ ಶಾಖೆಗಳು ಮಾಡ್ರಿ. ನೀವೆಲ್ಲಿ ಉದ್ಘಾಟನೆ ಮಾಡ್ಲಿಕ್ಕೆ ಕರಿತೀರಿ ಅಥವಾ ಅಲ್ಲಿ ಏನೇನು ಕಾರ್ಯಕ್ರಮಗಳು ಪ್ರವಚನ ಇಟ್ಕೊಂಡ್ರೆ ಸತ್ಯದೇವಿ ಮಾತಾಜಿಯವರು ಬರ್ತಾರೆ, ನಾವು ಬರ್ತೀವಿ. ರಾಷ್ಟ್ರೀಯ ಬಸವ ಉದ್ಘಾಟನೆ ಸಮಾವೇಶಗಳು ಇಟ್ಕೊಂಡ್ರೆ ನಮ್ಮ ಎಲ್ಲ ಪೂಜ್ಯರು ಬರ್ತಾರೆ, ಎಲ್ಲ ಪೂಜ್ಯರು ಬರ್ತಾರೆ. ಅದಕ್ಕಾಗಿ ನೀವು ರಾಷ್ಟ್ರೀಯ ಬಸವದಳದ ಸಂಘಟನೆಯನ್ನ ಎಲ್ಲ ಕಡೆ ಮಾಡ್ಕೋರಿ. ಇವತ್ತು ರಾಷ್ಟ್ರೀಯ ಬಸವದಳದ ವಿಷಯ ಹೇಳೋ ಸಲುವಾಗಿ ಸಮಾವೇಶ ಇರೋದು, ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೇನು ಅವಸರ ಇಲ್ಲ, ಈಗ ಪ್ರಸಾದ ವ್ಯವಸ್ಥೆ ಇರ್ತದ, ಕೇಳ್ರಿ. ನಮ್ಮ ಸಚ್ಚಿದಾನಂದ ಚಟ್ನಳ್ಳಿಯವರು ಕೂಡ ಅದೇ ವಿಷಯದಲ್ಲಿ, ಸಂಘಟನೆ ವಿಷಯದಲ್ಲಿ ಮಾತಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೆ ಅವರಲ್ಲಿ. ರಾಷ್ಟ್ರೀಯ ಬಸವದಳ ನಾವು ಉಳಿಸಿದ್ರೆ ಮಾತ್ರ ಈ ಲಿಂಗಾಯತ ಧರ್ಮಕ್ಕೆ ಒಂದು ಶಕ್ತಿ ಇರ್ತದೆ. ಇವತ್ತೇನಾದ್ರೂ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅಂತ ತಿಳ್ಕೊಂಡಿದ್ರೆ, ಯಾರಾದ್ರೂ ಇವತ್ತು ಹೋರಾಟ ಮಾಡ್ತಾ ಇದ್ರೆ ಅದು ಮಾತಾಜಿಯವರು ಮತ್ತು ಅಪ್ಪಾಜಿಯವರು ಕಟ್ಟಿರುವಂತಹ ರಾಷ್ಟ್ರೀಯ ಬಸವದಳದ ಸದಸ್ಯರು ಮಾತ್ರ, ಕಾರ್ಯಕರ್ತರು ಮಾತ್ರ ಅದು ಮಾಡ್ಲಿಕ್ಕೆ ಸಾಧ್ಯ ಇದೆ, ಬೇರೆ ಯಾರು ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೆ ನೀವು ಯಾರು ಚಪ್ಪಾಳೆನೂ ಹೊಡಿತಾರಲ್ಲ, ಏನು ಸುಸ್ತಾಗಿದೆ ಏನು ಹೇಳಿ ಕೇಳ್ತಾರೆ, ಅರ್ಥ ಆಗ್ತಾ ಇಲ್ಲ ನಾನು. ಕನ್ಫ್ಯೂಷನ್ ಇಟ್ಕೋಬೇಡ್ರಿ ತಲೆಯೊಳಗ, ಅದು ಇದು ಅದು ಅವರ ಇವರು ಅಂತೇಳಿ. ರಾಷ್ಟ್ರೀಯ ಬಸವದಳ ನಮ್ಮದೇ, ನಾವೇ ಅದಕ್ಕೆ ರಾಷ್ಟ್ರೀಯ ಬಸವದಳ ವಾರಸ್ದಾರರು. ನೀವೆಲ್ಲ ಊರುಗಳಲ್ಲಿ ರಾಷ್ಟ್ರೀಯ ಬಸವದಳ ಕರೀರಿ, ಸಂಘಟನೆ ಮಾಡ್ಲಿಕ್ಕೆ ನೀವು ಶಾಖೆಗಳು ಮಾಡ್ರಿ, ಒಂದು 11 ಜನರ ಬಾಡಿ ತಯಾರು ಮಾಡ್ರಿ, ಉದ್ಘಾಟನೆ ಮಾಡ್ರಿ, ಹೊಸ ಹೊಸ ರಾಷ್ಟ್ರೀಯ ಬಸವದಳನ್ನ ಸಂಘಟನೆ ಮಾಡ್ಕೋತಾ ಹೋಗ್ಬೇಕು ನಾವು. ಯಾಕಂತಂದ್ರೆ ಇಲ್ಲ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಯಾರು ಕಾಯಕ್ ಹೋಗ್ಬೇಡ್ರಿ. ರಾಷ್ಟ್ರೀಯ ಬಸವದಳ ಶಾಖೆಗಳು ಮಾಡ್ಬೇಕು. ಇವತ್ತು ರಾಷ್ಟ್ರೀಯ ಬಸವದಳದ ಒಂದು ಸಮಾವೇಶ ಇದೆ, ಯುವಕರೆಲ್ಲರೂ ಕೂಡ ನೀವು ಮಾತಾಡ್ರಿ. ರಾಷ್ಟ್ರೀಯ ಬಸವದಳವನ್ನ ಯಾವ ರೀತಿಯಾಗಿ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ನಾವು ಕಲ್ಯಾಣ ಪರ್ವದಾಗ ಮಾಡಿದ್ದೇವೆ. ಎಲ್ಲ ತಾಲೂಕುಗಳು, ಬೀದರ್ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಮಾಡಿದ್ದೇವೆ, ಮಂಡ್ಯದೊಳಗೆ ಮಾಡಿದ್ದೇವೆ, ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಕೂಡ ನಾವು ಈ ಒಂದು ಶಾಖೆಗಳು ಮಾಡ್ತಾ ಇದ್ದೇವೆ. ನೀವು ಕೂಡ ನಿಮ್ಮ ನಿಮ್ಮ ಊರುಗಳಲ್ಲಿ ರಾಷ್ಟ್ರೀಯ ಬಸವದಳ ಶಾಖೆಗಳನ್ನ ಮಾಡಿ ಪ್ರಾರ್ಥನೆಯನ್ನ ಮಾಡ್ಕೋತಾ ಹೋಗ್ರಿ. ವಾರಕ್ಕೊಂದ್ಸರಿ ಒಂದು ಕಡೆ ಸೇರ್ಬೇಕು, 10 ಜನ ಆಗ್ಲಿ. ಈಗ ಸಣ್ಣ ಸಣ್ಣ ಮಕ್ಕಳಿಗೆ ಕೂಡಿಸಿ ನಮ್ಮ ಬಸವರಾಜ್ ತಡಗುರಿ ಅವರು ಆಣದೂರ್ ಬಸವಮಂಟಪದಲ್ಲಿ ದೊಡ್ಡವ್ರು ಬರ್ತಾ ಇಲ್ಲ ಅಂತೇಳಿ ಸಣ್ಣ ಮಕ್ಕಳಿಗೆ ಕೂಡಿಸ್ಕೊಂಡು ಇವತ್ತು ಅವರು ಪ್ರಾರ್ಥನೆ ಮಾಡಿಸ್ತಾ ಇದ್ದಾರೆ. ಅದ್ರಾಗ ಒಂದು 8-10 ಜನ ಮಕ್ಕಳು ಆಣದೂರ್ದವರ ಇದ್ರು, ವಚನ ಹೇಳಿದವರು ಮತ್ತು ಭಾಷಣ ಮಾಡಿದವರು. ಮಕ್ಕಳಿಗೆ ನಾವು ಕೂಡಿಸ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ಅವರಿಗೆ ಒಳ್ಳೆ ಸಂಸ್ಕಾರ ಆಗ್ತದೆ. ರಾಷ್ಟ್ರೀಯ ಬಸವದಲ್ಲಿ ಬಸವಾಂಕುರದ ಮಕ್ಕಳನ್ನ ತಯಾರು ಮಾಡ್ರಿ. ಈ ವಿಷಯದಲ್ಲಿ ನೀವೆಲ್ಲರೂ ಕೂಡ ಮಾತಾಡಬೇಕು ಅಂತ ತಿಳ್ಕೊಂಡು ಹೇಳ್ತಾ, ಈಗ ಶರಣರಾದಂಥ ಸಚ್ಚಿದಾನಂದ ಚಟ್ನಳ್ಳಿ ಅವರು ಈ ಒಂದು ಉಪನ್ಯಾಸವನ್ನು.